ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ಪ್ರಕೃತಿಯಲ್ಲಿ ಒಂದೇ ಬಣ್ಣವಿಲ್ಲ, ಹಲವಾರು ಬಣ್ಣಗಳಿಂದ ಕೂಡಿರುವ ಈ ಪ್ರಕೃತಿ ಸುಂದರವಾಗಿದೆ. ಅದೇ ರೀತಿ ಜೀವನದ ಹಲವಾರು ಅನುಭವಗಳಿಂದ ಮನುಷ್ಯನು ಬಲ, ಛಲ, ಪ್ರೀತಿ, ಪ್ರೇಮ, ಹಲವಾರು ಭಾವನೆಗಳನ್ನು, ಹಲವಾರು ಗುಣಗಳನ್ನು ಪಡೆಯುತ್ತಾನೆ. ಯಾವುದು ಹೇಗೆ ಕಾಣಿಸಿದರೂ ಅದರಲ್ಲಿ ಒಳ್ಳೆಯದನ್ನೇ ನೋಡಲು ಪ್ರಯತ್ನಿಸು. ನಿನ್ನಲ್ಲಿ ಎಲ್ಲ ದೇವರು ದೇವತೆಗಳ ಆಶೀರ್ವಾದವಿದೆ. ನಿನಗೆ ನನ್ನ ಆಶೀರ್ವಾದ ಸದಾ ಇರುತ್ತದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.